ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನೀವು ಏನಾದ್ರೂ ಪ್ರತಿ ದಿನಾನೂ ಸಮೇತ ಒಂದಲ್ಲ ಒಂದು ರೀತಿಯ ಗುಳಿಗೆಗಳನ್ನ ತೆಗೆದುಕೊಳ್ತಾ ಇದ್ದೀರಾ, ಅಥವಾ ಆಸ್ಪತ್ರೆಗೂ ನಿಮಗೂ ಬಹಳ ಅವಿನಾಭಾವ ಸಂಬಂಧ ಇದೆ, ಆಸ್ಪತ್ರೆ ಬಿಟ್ರೆ ಆಗೋದಿಲ್ಲ ಅಂತ ನಿಮ್ಗೇನಾದ್ರೂ ಆ ರೀತಿ ನಿಮ್ಮ ಶರೀರ ನಿಮ್ಗೆ ಹೇಳ್ತಾ ಇದೇನಾ, ಅಥವಾ ಆರೋಗ್ಯಕ್ಕಾಗಿ ಹಗಲು ರಾತ್ರಿ ನೀವು ಶ್ರಮ ಪಡ್ತಾ ಇದ್ದೀರಿ, ಏನೆಲ್ಲವೂ ಪ್ರಯತ್ನ ಮಾಡಿದ್ರು ಸಮೇತ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗ್ತಾ ಇಲ್ವಾ, ಅಥವಾ ಸಾಕಷ್ಟು ಸಲವ ಕೆಲವೊಂದು ರೋಗಗಳನ್ನ ನಾವು ಜೀವಿತಾವಧಿ ನನ್ನ ಜೊತೆಗೇ ಇರುತ್ತೆ ಅನ್ನುವಂಥ ಮೈಂಡ್ ಸೆಟ್ ನೀವೇನಾದ್ರೂ ಕ್ರಿಯೇಟ್ ಮಾಡ್ಕೊಂಡ್ರೆ, ಸೊ ಇವತ್ತು ನಿಮ್ಗೆ ಹೇಳೋದು ಏನು ಅಂದ್ರೆ ಇದೆಲ್ಲವನ್ನ ಇವತ್ತು ನಿಮ್ಮ ಮೈಂಡ್ಲಿಂದ ರಿಮೂವ್ ಮಾಡ್ರಿ. ಯಾಕಂದ್ರೆ ಇವತ್ತು ನಾನು ನಿಮ್ಗೆ ಒಂದು ಅದ್ಭುತವಾದ ವಿಚಾರವನ್ನ ಹೇಳೋದಕ್ಕೆ ಬಂದೀನಿ. ಯಾಕಂದ್ರ ಪ್ರತಿಯೊಂದು ಸಮೇತ ಕ್ರಿಯೇಟ್ ಮಾಡುವಂತ ಕ್ರಿಯೇಟರ್, ಡೈರೆಕ್ಟರ್, ಆಕ್ಟರ್ ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ಮೈಂಡ್ ಇದೆ. ಸೊ ಹಾಗಾಗಿ ನಾನು ಗುಳಿಗೆ ತಗೊಂಡ್ರೆ ನಾನು ಆರಾಮಾಗಿರ್ತೀನಿ, ನಾನು ಆಸ್ಪತ್ರೆಗೆ ಹೋದ್ರೆ ಮಾತ್ರ ನನಗೆ ಚಿಕಿತ್ಸೆ ಆಗುತ್ತೆ, ನಾನು ಯಾವಾಗ್ಲೂ ಚಿಕಿತ್ಸೆಯಲ್ಲಿದ್ದಾಗ ಮಾತ್ರ ನಾನು ಇನ್ನೂ ಚೆನ್ನಾಗಿ ಬದುಕ್ಬೋದು, ನನ್ನ ಆಯುಷ್ಯ ಗಟ್ಟಿಯಾಗಿರುತ್ತೆ. ಇದೆಲ್ಲವನ್ನ ಮೆಸೇಜ್ ತಗೊಳ್ಳೋದು ಯಾವುದು ಅಂದ್ರೆ ನಮ್ಮ ಮೈಂಡ್ ಸೆಟ್. ಸೊ ಹಾಗಾಗಿ ನಾನು ನಿಮ್ಮ ಶ್ರೀದೇವಿ ಹೂಗಾರ್ ಪ್ರಪ್ರಥಮ ಸಲ ಆರೋಗ್ಯದ ಮೇಲೆ ಫೋಕಸ್ ಮಾಡಿ ಹೆಲ್ತ್ ಗೋಲ್ಸ್ ಗಳನ್ನ ನಾವು ಏನ್ ತಿಳ್ಕೊಂಡಿವಿ ಅಂದ್ರೆ ಹಣ ಮಾಡೋದು ಒಂದು ಗೋಲ್ ಅಂತ ತಿಳ್ಕೊಂಡಿವಿ, ಸಕ್ಸಸ್ ಆಗೋದು ಒಂದು ನನ್ನ ಗೋಲ್ ಅಂತ ತಿಳ್ಕೊಂಡಿವಿ. ಆದ್ರೂ ನಾನು ಆರೋಗ್ಯವಂತವಾಗಿ ಇರೋದಿದೆ ನೋಡ್ರಿ, ಅದು ಸಮೇತ ನನ್ನ ಗೋಲ್ ಇದೆ ಅನ್ನುವಂಥದ್ದು ನಮಗ್ ಮರ್ತು ಹೋಗಿದೆ. ಸಾಕಷ್ಟು ಸಲ ನೀವು ನೋಡ್ಬೋದು, ನಮ್ಗೆ ಶಾರೀರಿಕವಾಗಿ ಯಾವಾಗ ತೊಂದರೆ ಬರುತ್ತೆ ನೋಡ್ರಿ, ಅವಾಗೆ ಗೊತ್ತಾಗುತ್ತೆ ನಮಗೂ ಒಂದು ಶರೀರ ಇದೆ, ಶರೀರದಲ್ಲಿ ರೋಗ ರುಜಿನ ಬರುತ್ತೆ ಅಂತೇಳಿ. ಹಾಗಾಗಿ ಬರೋಕ್ಕಿಂತ ಮುಂಚೆನೆ ನಾನು ಆರೋಗ್ಯವಾಗಿರ್ಬೇಕು ಅನ್ನುವುದಕ್ಕೆ ಒಂದಿಷ್ಟು ನಿಯಮಗಳನ್ನ ಯಾವ ರೀತಿ ನಾವು ಪಾಲನೆ ಮಾಡಬೇಕು, ಬೆಳಗ್ಗೆಯಿಂದ ಸಂಜೆಯವರೆಗೂ ಸಮೇತ ನನ್ನ ದಿನಚರಿ ಯಾವ ರೀತಿ ಇರಬೇಕು, ನಾನು ಮಾಡುವಂತಹ ಮೆಡಿಟೇಷನ್, ಆರೋಗ್ಯದಾಯಕ ಮೆಡಿಟೇಷನ್ಗಳ ಮೂಲಕ ನನ್ನ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ನಾನು ಯಾವ ರೀತಿ ಹೆಚ್ಚು ಮಾಡ್ಕೊಳ್ಬೇಕು ಅನ್ನುವಂಥ ಸಾಕಷ್ಟು ವಿಚಾರಗಳನ್ನ 3 ದಿನಗಳ ಕಾಲ ನಾನು ಸಂಪೂರ್ಣ ಫ್ರೀಯಾಗಿ, ಸಂಪೂರ್ಣ ಉಚಿತವಾಗಿ ಕೊಡೋದಕ್ಕೆ ನಾನು ತಯಾರಾಗಿದ್ದೀನಿ. ಸೊ ಹಾಗಾಗಿ ತಡ ಮಾಡದೇನೆ ಈ ಕೆಳಗಿನ ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ 3 ದಿನದ ಉಚಿತ ಶಿಬಿರದಲ್ಲಿ ನೀವೆಲ್ಲರೂ ಭಾಗವಹಿಸ್ರಿ ಮತ್ತು ಎಲ್ಲರೂ ಆರೋಗ್ಯವಂತರಾಗಿರೋಣ ಅಂತ ಹೇಳಿ ಹೇಳ್ತಾ ಎಲ್ಲರಿಗೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.